ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಆಧುನಿಕ ಜಗತ್ತಿನಲ್ಲಿ ಪ್ರಕೃತಿ ನಮಗೆ ಎಲ್ಲವನ್ನು ನೀಡಿರುತ್ತದೆ. ಆದರೆ ಮನುಷ್ಯರಾದ ನಾವು ಪ್ರಕೃತಿಗೆ ಏನನ್ನಾದರೂ ನೀಡಬೇಕಾಗಿರುತ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪ್ರಕೃತಿಯನ್ನು ಯಾವ ರೀತಿಯಲ್ಲಿ ಕಾಪಾಡಬೇಕು ಎನ್ನುವುದರ ಬಗ್ಗೆ ಅರಿವು ಮತ್ತು ಜಾಗೃತಿಯ ಅವಶ್ಯಕತೆ ಇರುತ್ತದೆ. ಆದ ಕಾರಣ ಪರಿಸರ ಮತ್ತು ಪ್ರಕೃತಿಯನ್ನು ಜೋಪಾನ ಮಾಡಬೇಕಾಗಿರುತ್ತದೆ. ಮುಂದಿನ ದಿನಗಳಲ್ಲಿ ಆಗುವಂತಹ ಅನಾಹುತಗಳನ್ನು ತಡೆಯಬೇಕು. ಆದುದರಿಂದ ಪ್ರತಿಯೊಬ್ಬ ನಾಗರಿಕರು ಕೂಡ ಒಂದು ಸಸಿಯನ್ನು ಪೋಷಿಸಿ ರಕ್ಷಿಸಬೇಕು ಎಂಬುದಾಗಿ ನಿರ್ಮಲಾ ಮಲ್ಟಿನ್ಯಾಷನಲ್ ಆಸ್ಪತ್ರೆಯ ವೈದ್ಯಾಧಿಕಾರಿಯಾದಂಥ ಬಸವರಾಜರವರು ಅಭಿಪ್ರಾಯವನ್ನು ಪಟ್ಟಿರುತ್ತಾರೆ.
ಕೆಳಗಡೆ ಸುರಿಯಿರಿ ಸಾಕು.
ಸಾಕು ಸಾಕು ಸಾಕು, ಈ ಕಡೆ ಬಂದ್ಬಿಡ್ಲಿ.
ಅವರೆಲ್ಲ.
ಕೆಳಗಿಂದ ಕೆಳಗಿಂದ ಇಡ್ಬೇಕು, ಕೆಳಗಿಂದ
ಸ್ಟ್ರೈಟ್ ಇಡಪ್ಪ, ಸ್ಟ್ರೈಟ್ ಇಡು ಮಗನೇ.
ಮಣ್ಣು ಹಾಕಿ ಸ್ವಲ್ಪ.
ಅದು ಆ ಮಣ್ಣು.
ಇಷ್ಟು ಸ್ಟ್ರೈಟ್ ಆಗಿ ಇಟ್ಕೊಳ್ಳಿ ಸ್ವಲ್ಪ.
ನೀರ್ ಹಾಕಿ. Madam madam.
Okay.
ಇದು ಆಗಲೇ ಹೇಳಿರೋ ಹಾಗೆ ವಿಶ್ವ ಪರಿಸರ ದಿನ, world environment day. ನಾವಿದನ್ನು ಅಟ್ ಅ ಲಾರ್ಜರ್ ಪಿಕ್ಚರ್ ನೋಡಬೇಕು ಅಂತ ಹೇಳಿದ್ರೆ, ಇದು ಒಂದೇ ಒಂದು ಆ, ಗಿಡ ನೆಟ್ಟು ಮಾಡುವಂಥ ಕೆಲಸ ಅಷ್ಟೇ ಅಲ್ಲ. ವಿಶ್ವ ಪರಿಸರ ದಿನದಲ್ಲಿ ಪರಿಸರ ಮಾಲಿನ್ಯಕ್ಕೆ ಕಾರಣಗಳು ಏನಾಗಿದೆ, ಸ್ಪೆಷಲಿ ಹಾಸ್ಪಿಟ್ಲಲ್ಲಿ ಯಾಕೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಹಾಸ್ಪಿಟಲ್ ಒಂದು ಫೀಲಿಂಗ್ ಇರೋಂಥ ಒಂದು ಪ್ಲೇಸ್, ಅಂದರೆ ಒಂದು ಆ, ಒಂದು ತನ್ನದಾಗಿಸ್ಕೊಳ್ಳುವಂಥದ್ದು. ಸೊ ಈ ಒಂದು ನಿಟ್ಟಿನಲ್ಲಿ ಒಬ್ಬರಿಗೆ ಗಿಡ ಹಾಕಿ ಅದನ್ನು ನೋಡಿಕೊಂಡು ಒಂದು ಸಂಬಂಧ ಕಲ್ಪಿಸಬೇಕು, ಅದೊಂದು ದೃಷ್ಟಿ ಆಗಬೇಕು. ಸೊ ಅದೊಂದು ಬಾಂಡ್ ಬೆ ಬೆಳಿಬೇಕು ಅನ್ನೋದೊಂದು ಮಾಡಿರ್ತೀವಿ. ಹಾಗೆ ಬರೀ ಗಿಡ ನೆಡೋದು ಅಷ್ಟೇ ಅಲ್ಲ, ಈ ಪವರ್ ಅಂತ ಏನು ಹೇಳ್ತೀವಿ, ಎಲೆಕ್ಟ್ರಿಸಿಟಿ ಇರ್ಬೋದು, ಇದಿರ್ಬೋದು, ಅದನ್ನು ಸೇವಿಂಗ್ ಕೂಡ ಒಂದು ಪರಿಸರ ಮಾಲಿನ್ಯ ತಡೆಗಟ್ಟುವಂಥದ್ದು. ಎ ಸಿ ಯೂಸೇಜ್ ಆಗದೆ ಜಾಸ್ತಿ ಆಗದೆ ಇರೋಂಥದ್ದು, ಓಝೋನ್ ಲೇಯರ್ ಅದರಿಂದನೇ ಹಾಳಾಗೋದು, ಅದನ್ನು ತಡೆಗಟ್ಟೋದು. ಅಂದರೆ ಅನಾ ಅದರ ಏನು ಪ್ರಯೋಜನ ಇಲ್ಲದೇ ಸುಮ್ಮನೆ ವ್ಯಯವಾಗಿ ಏನು ಉಪಯೋಗಿಸ್ಬಾರ್ದು ಅಥವಾ ವ್ಯಯಿಸಬಾರ್ದು. ಈ ಒಂದು ದೃಷ್ಟಿಯಲ್ಲಿ ಅದನ್ನು ಸಹ ನಾವು ಇಂಟ್ರೊಡಕ್ಷನಲ್ಲಿ ಹೇಳ್ತಾ ಇದ್ದೀವಿ. ಸೊ ಪರಿಸರ ಮಾಲಿನ್ಯ ತಡೆಗಟ್ಟೋ ಪ್ರತಿಯೊಂದು ಹಂತದಲ್ಲೂ, ಬರೀ ಒಂದು ವ್ಯ- ಕೆಲಸದಲ್ಲಿ ಅಲ್ಲ, ಪೇಪರ್ ಯೂಸೇಜಿಂದ ಹಿಡಿದು ಆ, ಇದೆಲ್ಲನೂ ಸಹ ಆ, ತಿಳುವಳಿಕೆ ಮೂಡಿಸೋದಕ್ಕೋಸ್ಕರ, ಈ ಜಾಗೃತಿ ಮೂಡಿಸೋಕ್ಕೆ ಒಂದೇ ಒಂದು ಅಂಶದಲ್ಲಿ ಗಿಡ ನೆಡೆಸ್ತಾ ಇದ್ದೀವಿ ಅಷ್ಟೇ. ಬಟ್ ಪರಿಸರ ಮಾಲಿನ್ಯ ಆಗೋ ತಡೆಗಟ್ಟೋದು ಆಸ್ ಅ ಬಿಗ್ಗರ್ ಪಿಕ್ಚರಲ್ಲಿ, specially as a hospital care providers ನಾವು ಆ ಒಂದು ಮೆಸೇಜ್ನ ಸಮಾಜಕ್ಕೆ ಕೊಡಬೇಕು ಅಂತ ಒಂದು ಕೆಲಸನ ಮಾಡ್ತಾ ಇದ್ದೀವಿ ನಾವು.
ಹಾಂ, ನಮಸ್ಕಾರ. ನನ್ನ ನನ್ನ ಹೆಸರು ಡಾಕ್ಟರ್ ಕೃಷ್ಣಕುಮಾರ್ ಅಂತ. ನಾನು ನಿರ್ಮಲಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮೆಡಿಕಲ್ ಸೂಪರಿಂಟೆಂಡೆಂಟ್ ಹಾಗೂ ಕನ್ಸಲ್ಟೆಂಟ್ ಪೀಡಿಯಾಟ್ರಿಷಿಯನ್ ಕೂಡ ಹೌದು. ಆ, ಪ್ರತಿ ವರ್ಷ ಆ, ಜೂನ್ ಐದನೇ ತಾರೀಕು world environment day ಅಂತ ಅಂತ ನಾವು ಆಚರಿಸ್ತೀವಿ. ಇದು ಇದನ್ನೇನಕ್ಕೆ ಆಚರಿಸ್ತೀವಿ ಅನ್ನೋದ್ರ ಬಗ್ಗೆ ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ. ಎಲ್ಲರಿಗೂ ಜನರಿಗೆ ಪರಿಸರದ ಬಗ್ಗೆ ಒಂದು ಮಾಹಿತಿ ಇರಬೇಕು, ಪರಿಸರ ಸಂರಕ್ಷಣೆಯ ಬಗ್ಗೆ ಮಾಹಿತಿ ಇರಬೇಕು. ಈಗ ನಾವು ಈಗ ಹೇಗೆ ಗಿಡಗಳನ್ನ ನೆಟ್ಟು ಇನ್ನೊಂದಷ್ಟು ಗಿಡಗಳನ್ನ ನೆಡುವಂಥ ಪಣ ತೊಟ್ಟಿದ್ದೀವಿ, ಆ, ಅದೇ ರೀತಿ ಗಿಡಗಳನ್ನ ನೆಡೋದಷ್ಟೇ ಅಲ್ಲ, ಈಗಿರೋಂಥ ಗಿಡಗಳನ್ನು ಕೂಡ ಅಥವಾ ಮರಗಳನ್ನು ಕೂಡ ಸಂರಕ್ಷಿಸಬೇಕು. ಈಗಾಗಲೇ ಹವಾಮಾನ ಹವಾಮಾನ ವೈಪರೀತ್ಯಗಳು ಸಿಕ್ಕಾಪಟ್ಟೆ ಆಗಿದೆ. ಲಾಸ್ಟ್ ಒಂದು ವರ್ಷದಲ್ಲಿ ತುಂಬ ಅನುಭವಿಸ್ಬಿಟ್ಟಾಗಿದೆ. ಸೊ ಇದನ್ನೆಲ್ಲ ಪ್ರಿವೆಂಟ್ ಮಾಡಬೇಕು. ಇದನ್ನೆಲ್ಲ ಪ್ರಿವೆಂಟ್ ಮಾಡಬೇಕು ಅಂತಂದರೆ ಇದು ಒಂದು ಒಂದು ಆಸ್ಪತ್ರೆ ಆಗಲಿ ಅಥವಾ ಒಬ್ಬ ವ್ಯಕ್ತಿಯಿಂದಾಗಲಿ ಆಗುವಂಥ ಕೆಲಸ ಅಲ್ಲ. ಇದಕ್ಕೆ ಎಲ್ಲರೂ ಒಗ್ಗೂಡಿ ಒಗ್ಗೂಡಿಕೊಂಡು ಮಾಡುವಂಥ ಕೆಲಸ ಇರುತ್ತೆ. ಇದ್ರ ಇದ್ರ ಬಗ್ಗೆ ಆ, ಅರಿವು ಮನುಷ್ಯರಿಗೆ, ಜನರಿಗೆ ಅವರು ಚಿಕ್ಕಂದಿನಿಂದನೇ ಬರಬೇಕು. ಸೊ ಈಗಿಂದ ಅದು ಗಿಡದ ಗಿಡವಾಗಿದ್ದಾಗಲೇ ಅದ್ರ ಬಗ್ಗೆ ಅರಿವು ಮೂಡಿದ್ರೆ ಡೆಫಿನೆಟ್ಲಿ ಇನ್ನು ಮೂವತ್ತು ನಲ್ವತ್ತು ವರ್ಷದಲ್ಲಿ ಎಲ್ಲರಿಗೂ ಆ ಅರಿವು ಮೂಡಿರುತ್ತೆ. ಸೊ ಪರಿಸರ ಸಂರಕ್ಷಣೆ ಬಗ್ಗೆ ಆ, ಒಳ್ಳೆ ಆ, ಜ್ಞಾನ ಇದ್ದರೆ ಸೊ ಮುಂದಕ್ಕೆ ಆಗುವಂಥ ಸುಮಾರು ಅನಾಹುತಗಳನ್ನ ಮುಂದೂಡ್ಬೋದು ಅಟ್ಲೀಸ್ಟ್. ಸೊ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಈ ದಿನ ನಮ್ಮ ತಮಗೆಲ್ಲ ಗೊತ್ತಿರೋ ಹಾಗೆ ವಿಶ್ವ ಪರಿಸರ ದಿನ, world environment day. ಅದರ ಪ್ರಯುಕ್ತವಾಗಿ ನಮ್ಮ ನಿರ್ಮಲ ಹಾಸ್ಪಿಟ್ಲ್ ವತಿಯಿಂದ ನಾವು ಒಂದು ಐನೂರು ಗಿಡಗಳು ಹಾಕಬೇಕು ಅಂತ ಒಂದು ಮಾಡಿ ಅದನ್ನು ಇನಾಗ್ರೇಷನ್ ಸಲುವಾಗಿ ಇವತ್ತು ಒಂದು ಐದು ಗಿಡ ಇವತ್ತು ನಮ್ಮ ಹಾಸ್ಪಿಟ್ಲ್ ಅಕ್ಕಪಕ್ಕ ರೋಡಲ್ಲಿ ಹಾಕಿದ್ದೀವಿ. ಇದೇ ಥರ ಈ ಎಲ್ಲ ಖಾಲಿ ಇರುವಂಥ ಜಾಗಗಳಲ್ಲಿ ನಾವು ಒಂದು ಐನೂರು ಗಿಡ ನೆಡಬೇಕು ಅಂತ ಒಂದು ಗಿಡಗಳನ್ನ ರೆಡಿ ಮಾಡಿ ಇಟ್ಟಿದ್ದೇವೆ. ಇವತ್ತು ಅಥವಾ ನಾಳೆ ಅದನ್ನು ಹಾಕೋಣ ಅಂತ.
ಮೈಸೂರು ನಗರಾದ್ಯಂತನ ಹೇಗೆ?
ಇಲ್ಲ, ಇನ್ ಆ್ಯಂಡ್ ಅರೌಂಡ್ ನಮ್ಮ ಏರಿಯಾ ಹಾಕೋಣ ಇವಾಗ ಅಂತ. ಅದೇ ಥರ ಏನಕ್ಕೆ ನಿಮಗೆಲ್ಲ ಗೊತ್ತಿರ್ಬೋದು, ಇವತ್ತಿನ ದಿನ ಈ ಸಲ ನಿಮಗೆ ಬೇಸಿಗೆಯಲ್ಲಿ ಮೈಸೂರಲ್ಲೇ ಟೆಂಪ್ರೇಚರ್ ಕೂಡ ಫಾರ್ಟಿ ಟೂ ಡಿಗ್ರಿ ಆಗಿತ್ತು, ಮತ್ತು ಡೆಲ್ಲಿಯಲ್ಲಿ ಫಿಫ್ಟಿ ಟೂ ಡಿಗ್ರಿ ಆಗಿ ಎಷ್ಟೊಂದು ಜನಗಳು ಹೀಟ್ ಸ್ಟ್ರೋಕಿಂದ ಎಷ್ಟೊಂದು ಒಂದು ಜೀವನ ಅವರ ಜೀವನ ಕಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಮ್ಮದು ಪರಿಸರ ಮಾಲಿನ್ಯ ಎಷ್ಟು ಹೋಗ್ತಾ ಇದೆ ಮತ್ತು ನಮ್ಮದು ಹವಾಮಾನ ಬದಲಾವಣೆ ತುಂಬ ವಿಪರೀತವಾಗಿ ತುಂಬ ಹೈ ಟೆಂಪ್ರೇಚರ್ ಹೋಗುತ್ತೆ, ಅದೇ ಥರ ತುಂಬ ಲೋ ಟೆಂಪ್ರೇಚರ್ ಆಗುತ್ತೆ. ಇದಕ್ಕೆಲ್ಲ ನಾವು ಏನಂದರೆ ನಾವು ನೈಸರ್ಗಿಕವಾಗ ವಾಗಿರುವಂಥ ಸಂಪತ್ತನ್ನು ನಾವು ಉಳಿಸ್ಕೋತಾ ಇಲ್ಲ. ನಮ್ಮ ನಮ್ಮ ಮಾನವ ಇದಕ್ಕೋಸ್ಕರವಾಗಿ ನಮ್ಮ ಕಾಡುಗಳನ್ನು ಕಡಿದು ಮರಗಳನ್ನು ಕಡಿದು ನಮ್ಮ ಇದನ್ನೇ ಒಂದು ನೈಸರ್ಗಿಕ ಸಂಪತ್ತನ್ನು ಹಾಳು ಮಾಡ್ತಾ ಇದ್ದಾರೆ ಎಲ್ಲ ಜನಗಳು. ಅದು ತುಂಬ ಪಾಪ್ಯುಲೇಷನ್ ಕೂಡ ಜಾಸ್ತಿ ಆಗ್ತದೆ. ಹಂಗಾಗಿ ಇದು ನೈಸರ್ಗಿಕ ಸಂಪತ್ತನ್ನು ತುಂಬ ಉಪಯೋಗಿಸ್ಕೊತಾ ಇದ್ದಾರೆ. ಇದಕ್ಕೋಸ್ಕರ ಇವತ್ತೊಂದು ಅರಿವು ಜನರಿಗೆ ಒಂದು ಜಾಗೃತಿ ಮೂಡಿಸಲು, ಅರಿವು ಮೂಡಿಸಲು ಎಲ್ಲ ಈ ಥರ ಗಿಡಗಳು ಇಟ್ಟರೆ, ಗಿಡಗಳು ನೆಟ್ಟರೆ ಒಬ್ಬೊಬ್ಬ ಒಂದು ಪರ್ಸನ್ನು ಎರಡೆರಡು ಗಿಡ ಹಾಕಿದ್ರೆ ಇವತ್ತಿನ ದಿನ ನೂರ ನಲ್ವತ್ತು ಕೋಟಿ ಜನಗಳು ಇನ್ನೂರ ಎಂಬತ್ತು ಕೋಟಿ ಗಿಡಗಳನ್ನ ಹಾಕ್ಬೋದು ಇಡೀ ನಮ್ಮ ದೇಶದಾದ್ಯಂತ. ಸೊ ಇದರಿಂದ ನಮ್ಗೆ ಏನಂದರೆ ಒಂದು ಟೆಂಪ್ರೇಚರು ಮೇಂಟೈನ್ ಆಗುತ್ತೆ throughout the year. Future ನಮ್ಮ ನೆಕ್ಸ್ಟ್ ಜನ್ರೇಷನ್ಸ್ ಅವ್ರಿಗೆಲ್ಲ ಇದು ತುಂಬ ಸಹಾಯ ಆಗುತ್ತೆ. ಓಝೋನ್ ಲೇಯರ್ ಕೂಡ ಒಂದು ಅದು ಮೇಂಟೈನ್ ಆಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಅಧಿಕವಾಗಿ ಒಂದು ಒಂದು ಪರಿಣಾಮ ಅಡ್ಡ ಪರಿಣಾಮ ಆಗ್ತಾ ಇರೋವಂಥ ಒಂದು ಎಲ್ಲರೂ ಕೂಡ ಅಲರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಎಚ್ಚೆತ್ಕೊಳ್ಬೇಕು, ಯಂಗ್ಸ್ಟರ್ಸ್ ಎಲ್ಲ ಎಚ್ಚೆತ್ಕೊಳ್ಬೇಕು, ಒಂದು ಪರಿಸರ ಉಳಿಸ್ಬೇಕು, ಮಾಲಿನ್ಯ ತಡೆಗಟ್ಟಬೇಕು ಅಂತ ಅದೊಂದು ಅವೇರ್ನೆಸ್ಗೋಸ್ಕರ ಇದು ಮಾಡ್ತಾ ಇದ್ದೇವೆ. ಅದೇ ಥರ ನಮ್ಮಲ್ಲಿರೋ ಒಂದು ಪೇಷಂಟಿಗೂ ಕೂಡ ನಾವು ಗಿಡಗಳನ್ನು ಇವತ್ತೊಂದು ಕೊಟ್ಟು ಅವರು ಎಲ್ಲ ಮಾಡಲಿ ಅಂತ ಒಂದು ಪ್ರಮೋಷನ್ಸ್ನ ಮಾಡ್ತಾಯಿದ್ದೀವಿ ಇವತ್ತಿಂದ.
ಕೇವಲ ಪ್ರಚಾರಕ್ಕಾಗಿ ಮಾಡ್ತಾ ಇದ್ದೀರಾ ಅಥವಾ ಅದು ಮೇಂಟೆನೆನ್ಸ್ ಎಲ್ಲ ಮುಂದೆ ಹೇಗೆ ಮಾಡ್ತೀರಾ?
ಇದನ್ನೆಲ್ಲ ಮೇಂಟೆನೆನ್ಸು, ಅದನ್ನು ಅದಕ್ಕೆಲ್ಲ ನೀರು ಹಾಕೋದು, ಅದಕ್ಕೆ ಬೇಕಾದಂಥ ಒಂದು ಗೊಬ್ಬರಗಳನ್ನ ಹಾಕೋಂಥ ಒಂದು ಕೆಲಸಗಳನ್ನ ಅದೆಲ್ಲ ಪ್ಲ್ಯಾನ್ ಮಾಡ್ಕೊಂಡೇ ಹಾಕ್ತಾಯಿದ್ದೀವಿ. ಬರೀ ಮಾಡಿ ಬಿಡೋ ಅಂಥದ್ದಲ್ಲ ಇದು. ಇದು ಒಂಥರ ಮಕ್ಕಳ ಥರ ಮಕ್ಕಳು ಸಾಕ್ದಂಗೆ ನೋಡ್ಕೋಬೇಕು ಗಿಡಗಳನ್ನ. ಬರೀ ಗಿಡಗಳನ್ನ ನೆಟ್ಟರೆ ಮಾತ್ರ ಆಗಲ್ಲ, ಅದನ್ನು ಮುಂದಿನ ದಿನಗಳಲ್ಲಿ ಅಂದರೆ ಎಲ್ಲ ಅದಕ್ಕೆ ಬೇಕಾದಂಥ ನೀರು ಹಾಗೂ ಗೊಬ್ಬರ ಇದನ್ನೆಲ್ಲ ಹಾಕಿ ಅದನ್ನು ಬೆಳೆಸಿ ಅದನ್ನು ನಮ್ಮ ಸ್ಟಾಫ್ಗಳಿಗೆಲ್ಲ ಒಬ್ಬೊಬ್ಬರನ್ನ ಅಸೈನ್ ಮಾಡ್ತಾ ಇದ್ದೇವೆ, ಇಷ್ಟಿಷ್ಟು ಗಿಡ ನೋಡ್ಕೋಬೇಕು ಅಂತ. ಅವರೆಲ್ಲ ಅದನ್ನು ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಅದನ್ನು ಬೆಳೆಯೋ ಥರ ಚೆನ್ನಾಗಿ ಒಂದು ಅದು ಸಂರಕ್ಷಿಸುವ ಕೆಲಸ ಕೂಡ ಮಾಡ್ತೇವೆ ನಾವು.